ಹೋಗಿ ಎಲ್ಲ ಮುಗಿಸಿದ ನಂತರ ಬಂದು
ಯಾವಾಗ ಮುಗಿಯುತ್ತೆ? ಜ ಇದು ಟ್ರೈನಲ್ಲಿ ತಗೊಂಡೋಗಿದ್ರಂತೆ ಬುರುಡೆನ.
ಯಾವುದಿದ್ರು ಅಲ್ಲಿ ಎಸ್ ಐ ಟಿಗೆ ಹೇಳ್ತಾ ಇದ್ದೀನಿ. ಅವ ನಾನು ನಿಮ್ಗೆ ಹೇಳುವಂಗಿಲ್ಲ. ಹೇಳಿದ್ರೆ ಅಲ್ಲಿ ಪ್ರಶ್ನೆ ಮಾಡ್ತಾರೆ, ನಾನು ಉತ್ತರ ಕೊಡಲಿಕ್ಕೆ ಆಗಲ್ಲ.
ಅಲ್ಲ, ಬೆಂಗಳೂರಲ್ಲಿ ಎಷ್ಟು ದಿನ ಇಟ್ಕೊಂಡಿದ್ರಿ ಬುರುಡೆನ?
ಅದೆಲ್ಲ ಎಸ್ ಐ ಟಿಗೆ ಹೇಳ್ತೀನಿ.
ಹ್ಮ್ ಸರ್, ನೀವು ಸತ್ಯ ಬರುತ್ತೆ ಸತ್ಯ ಬರುತ್ತೆ ಅಂತ ಹೇಳ್ತಾ ಇದ್ರಿ ಆರಂಭದಲ್ಲಿ.
ಎಲ್ಲ ಅಲ್ಲಿ ಎಸ್ ಐ ಟಿಯಿಂದ ಬರುತ್ತೆ.
ಎಸ್ ಐ ಟಿಯಿಂದ ಬರುತ್ತೆ. ನೀವು ಹೇಳ್ತಿದ್ರಲ್ಲ ಸತ್ಯ ಬರುತ್ತೆ ಅಂತ ಹೇಳಿ. ಆಯ್ತು, ನೀವು ಕೊಟ್ಟ ಕೇಸ್ ಏನಾಯ್ತು?
ಎಸ್ ಐ ಟಿಯಿಂದ ಬರುತ್ತೆ.
ಅಲ್ಲ, ನೀವು ಕೊಟ್ಟಿದ್ದ ಕೇಸು ಜಯಂತ್, ನೀವು ಕೊಟ್ಟಿದ್ದ ಕೇಸು, ನೀವು ಕಣ್ಣಾರ ನಮ್ಮ ಜೀವನ
ಯಾವುದಿದ್ರೆ ಎಸ್ ಐ
ಸರ್, ನೀವೇ ನೀವು ಹೇಳಿದ್ರ ಸರ್, ನೀವು ಹೇಳ್ಬೇಕಲ್ಲ ಸರ್.
ಜೀವಂತ ಸಾಕ್ಷಿ.
ನಾನು ಇವತ್ತೊಂದು ಹೋಗಲ್ಲ, ಹೋಗಿ ಬರಲ್ಲ.
ಹೋಗಿ ಬರಲ್ಲ. ಹೇಳಿ.
ಯಾವ್ದಿದ್ರೆ ಎಸ್ ಐ ಟಿ?
ಅಲ್ಲ, ಮುಂದೆ ನಿಮ್ದು ಅರೆಸ್ಟ್
ಯಾವ್ದು
ಸರ್,
ಯಾವ್ದಿದ್ರೆ ಎಸ್ ಐ ಟಿ?
ಯಾವ ಕೇಸಲ್ಲಿ
ಯಾವ್ದು?
ಜಯಂತ್ರೆ, ಜಯಂತ್, ನೀವು ಮಾತಾಡ್ತಿಲ್ವಾ?
ನಾನು ಖುಷಿಯಾಗಿದ್ದೀನಲ್ಲ ಸರ್, ಅಷ್ಟು ಅರ್ಥ ಮಾಡಿ.
ಇಲ್ಲ, ಮೊನ್ನೆ ಓಡಿದ್ರಂತೆ.
ಯಾವ್ದು ಮೊನ್ನೆ ಓಡಿದ್ರೆ ಎಲ್- ಅಲ್ಲ, ನೀವಲ್ಲ, ಸ್ಟೇಟ್ ಮಾಧ್ಯಮದವರಲ್ಲ, ಕೆಲವರು ಫಾಲೋ ಮಾಡ್ತಾ ಇದ್ರು. ಅದಕ್ಕೆ ನನಗೆ ನನ್ನ ರಕ್ಷಣೆಗೆ ನಾನು
ಹೇಳ್ತಾರೆ, ನೀವು ನಮ್ಮ ಹತ್ರ ಮಾತಾಡುದಿಲ್ಲ ಮಾಧ್ಯಮದವ್ರ ಜೊತೆ.
ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ತೀನಲ್ಲ, ಇವಾಗ ನಿಮ್ಮ ಮುಂದೆ ನಿಂತಿದ್ದೀನಲ್ಲ.
ಸರ್, ಜಯಂತ್ ಜಯಂತ್ ಅವರೇ, ಮೊದಲಿನ ಆಸಕ್ತಿ ಈಗ ಇಲ್ಲ, ಯಾಕೋ ಓಡುವಂತದ್ದು ಆಗ್ತಾ ಇದೆ. ಹೌದು, ನೀವಾಗೆ ಬರ್ತಾ ಇದ್ರಿ.
ಸರ್, ನಿಮ್ಮ ಮುಂದೆನೆ ಬಂದು ನಿಂತೀನಿ. ಎಲ್ಲಿ ಸರ್ ನಾನು ನೋಡಿರೋದು?
ಅಲ್ಲ,
ಯಾವ್ದು ಮೊನ್ನೆ? ಹೌದು, ಹೋಗಿರೋದು ಹೌದು, ಇಲ್ಲ ಅಂತ ನಾನು ಹೇಳಲ್ಲ. ನಾನು ಅಲ್ಲಿಂದ ಹತ್ತಿರ ಆಗುತ್ತೆ, ಗಾಡಿಯಲ್ಲಿ ನಿಲ್ಲಿಸ್ತಾ ಇದ್ದೆ, ಟೂ ವೀಲರ್ ಅಲ್ಲಿ ಓಡಾಡ್ತಾ ಇದ್ದೆ, ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ದೆ. ಆಮೇಲೆ ನಂಗೆ ಹೇಳು ನೀವು.
ಆಯ್ತು, ಈಗ ಮಾತಾಡಿ.
ಮುಂದೆ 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 ಬನ್ನಿ.
ಎಸ್ ಐ ಟಿ ವಿಚಾರ ಕೇಳಬೇಡಿ, ನನ್ನ ಪರ್ಸನಲ್ ಆಗಿ ಮಾತಾಡಿ.
ನಿಮ್ಮ ವಿಚಾರನೆ ಹೇಳ್ತಾ ಇರೋದು, ನಿಮ್ಮ ವಿಚಾರನೆ ಕೇಳ್ತಾ ಇರೋದು.
ಇಲ್ಲ, ಅದು ಹೋರಾಟ ಬೇರೆ, ಬೇರೆ.
ಎಸ್ ಐ ಟಿ ವಿಚಾರ ಕೇಳ್ತಿಲ್ಲ. ನೀವು ಅಲ್ಲ, ಜಯಂತ್ ಅವರೇ, ಜಯಂತ್ ಅವರೇ, ಎಸ್ ಐ ಟಿ ವಿಚಾರ ಅಲ್ಲ, ನೀವು ಕೊಟ್ಟ ಕಂಪ್ಲೇಂಟ್.
ಸರ್, ಸರ್, ಎಸ್ I T S I ಅಲ್ಲ, ಎಸ್ I T ತನಿಖೆ ಇಲ್ವಾ?
ನಾನು ಜೀವಂತ ಸಾಕ್ಷಿ, ಹದಿನೈದು ವರ್ಷದ ಹಿಂದೆ ಅದು ಏನಾಯ್ತು? ಕೇಸ್ ಏನಾಯ್ತು? ಕೇಸ್ ಕೇಸ್ ಏನಾಯ್ತು?
ಎಸ್ ಐ ಟಿ ತನಿಖೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ. ನೀವು ಪರ್ಸನಲ್ ಆಗಿ ಕರೀರಿ, ಪರ್ಸನಲ್ ಆಗಿ ಹೋಗೋಣ, ಟೀ ಕುಡಿಯೋಣ.
ಅಲ್ಲ, ಅಲ್ಲ, ಅಲ್ಲ. ಸರ್, ನೀವು ಕಂಪ್ಲೇಂಟ್
ಯಾವ sir? One sixty one statement.
ಆಯ್ತಾ?
ಎಷ್ಟು ದಿನದಿಂದ ಆಯ್ತು ಸರ್ ನಿಮ್ದು ಈಗ?
ಆಯ್ತು, ಒಂದು ಐದು ದಿನ ಆಯ್ತಲ್ಲ, ನಮಗೆ ಗೊತ್ತಿರತ್ತಲ್ಲ.
ಎಲ್ಲರದು ಒನ್ ಸಿಕ್ಸ್ಟಿ ಒನ್ ಆಗ್ತದೆ.
ಹೌದೌದು.
ಸರ್, ಈಗ ಬೆಳಗ್ಗೆಯಿಂದ ರಾತ್ರಿ ತನಕ ಏನ್ ಮಾಡ್ತಾರೆ, ಏನ್ ಕ್ವಶನ್ ಸ್ವಲ್ಪ ಹೇಳಿ.
ಸರ್, ಅಂದ್ರೆ ಸರ್, ಅದು ಹೇಳೋಣ ಸರ್, ಎಸ್
ನಾರ್ಮಲ್ ಆಗಿ ಏನ್
ನಾನು ಬಂದಿರೋ ಇವತ್ತು ಓಡಿ ಹೋಗ್ತಾ ಇದ್ದಾರೆ ಅಂತ ಹೇಳ್ತಲ್ಲ, ಅದಕ್ಕೆ ಧೈರ್ಯವಾಗಿ
ಹೇಳಿದ್ದು ಎಂತ ಗೊತ್ತಾ, ಒಂದು ಇಡೀ ದಿನದಲ್ಲಿ ಎಸ್ ಐ ಟಿ
ಏನ್ ಮಾಡ್ತಾರೆ?
ಅಲ್ಲಿ ಅಲ್ಲಿ ನನಗೆ ಬಿಚ್ಚಲಿಕ್ಕೆ ಆಗಲ್ಲ.
ಅಲ್ಲಲ್ಲ, ಅಲ್ಲ, ಏನ್ ಏನ್ ಹೇಳ್ತೀರಿ ಅಂತ ಅಲ್ಲ, ಏನ್ ಮಾಡ್ತೀರಿ ಅಂತ.
ಅವರು ಹೇಳ, ನಾನು ಹೇಳೋಂಗಿಲ್ಲ.
ಬಿಡಿ, ಎಷ್ಟು
ಏನು ಅಲ್ಲಿದ್ದು ಏನು ಬಿಚ್ಚಿಡುವಂಗಿಲ್ಲ.
ಬಿಚ್ಚಬೇಡಿ, ಏನು ಎಷ್ಟು ಹೊತ್ತು ಮಾಡ್ತಾರೆ ಅದನ್ನ?
ಯಾವ ಅದು ಹೇಳಂಗಿಲ್ಲ. ಊಟ ಟೀ ಎಲ್ಲ ಚೆನ್ನಾಗಿ ಕೊಡ್ತಾ ಇದಾರೆ, ಚೆನ್ನಾಗಿ ನೋಡ್ಕೊಳ್ತಾ ಇದಾರೆ, ಏನು ತೊಂದ್ರೆ ಇಲ್ಲ.
ತುಂಬಾ ದಿನ ಬರ್ತೀರಿ ಇಲ್ಲಿಗೆ?
ಹಂಡ್ರೆಡ್ ಪರ್ಸೆಂಟ್ ಖುಷಿಯಾಗಿದ್ದೀನಿ, ಖುಷಿಯಾಗಿ ಹೋಗ್ತಾ ಇದ್ದೀನಿ.
ನಿಮ್ಮ ಕಂಪ್ಲೇಂಟ್ ಕೊಟ್ಟಿದ್ದೇನೆ
ಸರ್, ಅದೆಲ್ಲ ಎಸ್ ಐ ಟಿಗೆ ಕಂಪ್ಲೇಂಟ್ ವಿಷಯ ಮಾತಾಡಬೇಡಿ.
ನಿಮ್ಮ ಕಂಪ್ಲೇಂಟ್ ಕೊಟ್ಟಿದ್ದೇನೆ ಸರ್. ನೀವು ಜೀವಂತ ಸಾಕ್ಷಿ ಯೋಗೇಶ್ ಹೆಸರು ಹೇಳಿದ್ರಿ.
ಅಲ್ಲ, ಕಂಪ್ಲೇಂಟ್ ವಿಷಯ ಇಲ್ಲ.
ಈ ಪ್ರಕರಣ ಈಗ ಏನಾಗುತ್ತೆ ಅಷ್ಟಾದ್ರೆ ಹೇಳಿ.
ಕೇಸ್ ಏನಾಯ್ತು?
ಸರ್, ಹೇಳಲ್ಲ ಸರ್, ಆಗ್ತಾ ಇದೆ ಅಲ್ಲ.
ಈಗ ನಿಮ್ಮ ಮೊಬೈಲ್ ನಿಮ್ಮ ಹತ್ರ ಇದೆಯಾ?
ಯಾವ ಸರ್? ಇಲ್ಲ, ಎಲ್ಲ ಮೊಬೈಲ್ ಎಲ್ಲ ಕೊಟ್ಟಿದ್ದೀವಿ.
ಸರ್, ಈ ಬುರುಡೆ ಸರ್, ಈ
ನಾನು ಮೂರು ಮೊಬೈಲ್ ಕೊಟ್ಟಿದ್ದೀವಿ ಸರ್.
ಮೊಬೈಲ್ ತಗೊಂಡಿದ್ದಾರೆ.
ಈ ಚಿನ್ನಯ್ಯನ ಬಂಧನ
ಸರ್, ನನಗೆ ಇನ್ನೊಂದು ಸರ್, ನಾಳೆ ಇಲ್ಲಿ ಸಿಗಲ್ಲ ನಾನು ಸರ್.
ಬೇಡ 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 ಬೇಡ.
ಅದೆಲ್ಲ S I T.
ತಗೊಂಡೋಗಿ ಸತ್ಯನಾ? ಅಲ್ಲ, ವಿಠಲ ಗೌಡ ತಂದು ಕೊಟ್ಟಿದ್ದು ಸತ್ಯನಾ?
ಎಸ್ I T.
ಅಲ್ಲ, ವಿಠಲ ಗೌಡ ತಂದು ಕೊಟ್ಟಿದ್ದು ಸತ್ಯನಾ?
S I T.
Jayant ತಗೊಂಡೋಗಿ ಚಿನ್ನಯ್ಯ ಕೊಟ್ಟಿದ್ದು ಸತ್ಯನಾ?
S I T.